Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಡಿಸೆಂಬರ್ ನಾಲ್ಕು ಗುರುವಾರ ಅತಿ ದೊಡ್ಡ ಪೌರ್ಣಮಿ ಬಂದಿದೆ. ಪೌರ್ಣಮಿ ಅಂದ ತಕ್ಷಣ ಮನಸ್ಸಿನ ಕಾರಕ ಚಂದ್ರನು ಈ ದಿನ ತುಂಬ ಪ್ರಕಾಶಮಾನವಾಗಿ ಬೆಳಗ್ತಾ ಇರುವಂಥದ್ದು ನಾವು ಆಕಾಶದಲ್ಲಿ ನೋಡಬಹುದು. ಎಷ್ಟೇ ನಮ್ಮ ಮನಸ್ಸು ಚೆನ್ನಾಗಿಲ್ಲ ಅಂತ ಹೇಳಿದ್ರು ಈ ದಿನ ರಾತ್ರಿಯಲ್ಲಿ ನಾವು ಏನೇ ಕೇಳಿಕೊಂಡ್ರೂ ನಮ್ಮ ಮನಸ್ಸು ಸಮಾಧಾನ ಆಗುತ್ತೆ, ನೆಮ್ಮದಿಯ ಜೀವನ ಅನ್ನೋದು ಸಿಗುತ್ತೆ. ತುಂಬ ಜನಕ್ಕೆ ಕೋರಿಕೆಗಳು ಅನ್ನೋದು ನೆರವೇರಿರೋದಿಲ್ಲ. ನಾವು ಪೂಜೆ ಪುನಸ್ಕಾರಗಳು, ವ್ರತ, ದೊಡ್ಡ ದೊಡ್ಡ ಪೂಜೆಗಳನ್ನು, ಯಜ್ಞ ಯಾಗಗಳನ್ನು ಮಾಡಿಕೊಂಡಾಗ ಒಳ್ಳೆಯದಾಗುತ್ತೆ ಅನ್ನುವಂಥ ಮನಸ್ಥಿತಿಯಲ್ಲಿ ಸಾಕಷ್ಟು ಜನ ಇರ್ತಾರೆ. ಆ ಥರ ಇಲ್ಲ, ಭಕ್ತಿಯಿಂದ ನಾವು ಏನೇ ಮಾಡಿಕೊಂಡಾಗಲೂ ಕೂಡ ಪರಿಹಾರ ಅನ್ನೋದು ತಪ್ಪದೆ ನಮ್ಮ ಇಷ್ಟ ದೇವರು ನೆರವೇರಿಸಿಕೊಡುವಂಥದ್ದಾಗುತ್ತೆ. ನಾವು ಈ ರೀತಿಯ ಶಕ್ತಿದಾಯಕವಾದ ದಿನಗಳನ್ನು ಆಯ್ಕೆ ಮಾಡ್ಕೊಳ್ಬೇಕು ಅಷ್ಟೇ. ಈ ದಿನಗಳಲ್ಲಿ ಮಾಡುವಂಥ ಕೆಲಸಗಳಿರುತ್ತೆ ನೋಡಿ, ಯಾಕಂದರೆ ಪ್ರತಿನಿತ್ಯ ಕೂಡ ಒಳ್ಳೆ ಕೆಲಸಗಳು ಮಾಡ್ತಾನೇ ಇರಬೇಕು. ಆದರೆ ಕೆಲವೊಬ್ಬರಿಗೆ ಸಮಯದ ಅಭಾವದಿಂದ ದಾನ ಧರ್ಮ ಮಾಡೋದಕ್ಕಾಗೋದಿಲ್ಲ. ಪೂಜೆ ಪುನಸ್ಕಾರಗಳನ್ನು ಹಾಗೂ ನಾವು ಇಷ್ಟಪಟ್ಟಂಥ ಯಾವುದೇ ರೀತಿಯಾದಂಥ ಕೆಲಸಗಳನ್ನು ಮಾಡ್ಕೊಳ್ಳೋದಕ್ಕೆ ಆಗಿರೋದಿಲ್ಲ. ಅದಕ್ಕೋಸ್ಕರನೇ ಹಬ್ಬ ಹರಿದಿನಗಳು, ಈ ರೀತಿಯ ಒಳ್ಳೆ ಸ್ಪೆಷಲ್ ಡೇಸು, ಶಕ್ತಿದಾಯಕವಾದ ದಿನಗಳನ್ನು ನಾವು ಆಯ್ಕೆ ಮಾಡ್ಕೊಳ್ತಾ ಇರ್ತೀವಿ. ನಾವೆಲ್ಲರೂ ಮನುಷ್ಯರು, ಪ್ರತಿನಿತ್ಯ ಒಂದೇ ರೀತಿ ನಡ್ಕೊಂಡು ಹೋಗಬೇಕು, ಇರಬೇಕು ಅಂತ ಆಸೆ ಪಟ್ಟರು ಕೂಡ ಆಗೋದಿಲ್ಲ, ಸಂದರ್ಭಗಳು ಕೂಡ ಬರೋದಿಲ್ಲ. ಈ ರೀತಿಯ ದಿನಗಳಲ್ಲಿ ಮುಖ್ಯವಾಗಿ ಯಾರೆಲ್ಲ ತುಂಬ ಕಷ್ಟಪಡ್ತಾ ಇರ್ತಾರೆ, ಅದು ಮನಸ್ಸು ನಮ್ಮ ಹತೋಟಿಯಲ್ಲಿ ಇರೋದಿಲ್ಲ. ಸಾಕಷ್ಟು ಜನಕ್ಕೆ ಚಂದ್ರನು ಆ ಮನಸ್ಸಿನ ಕಾರಕ ಅಂತ ನಾನು ಫಸ್ಟೇ ತಿಳಿಸಿದೆ. ನಾವು ಒಳ್ಳೆಯ ಆಲೋಚನೆಗಳು ಮಾಡ್ಕೊಳ್ಬೇಕು, ಒಳ್ಳೆಯದಾಗಿ ನಾವು ಜೀವನದಲ್ಲಿ ಬೆಳಿಬೇಕು ಅಂತ ಹೇಳಿದ್ರು ಕೂಡ ನಮ್ಮ ಮನಸ್ಥಿತಿ ಇರುತ್ತೆ ನೋಡಿ, ಅದ್ರ ಮೇಲೇ ಪ್ರಭಾವ ಬೀರುವಂಥದ್ದು. ಅದು ಒಳ್ಳೆಯ ರೀತಿಯಲ್ಲಾಗಿರಬಹುದು ಅಥವಾ ನೆಗೆಟಿವ್ ಆಗಾದರೂ ಇರಬಹುದು. ಅದಕ್ಕೋಸ್ಕರ ತುಂಬಾ ಆ ಮನುಷ್ಯ ಆ ಮನಸ್ಸಲ್ಲಿ ತುಂಬ ಭಾರವಾಗಿ ಆಲೋಚನೆಗಳನ್ನು ಇಟ್ಕೊಂಡು ಬಿಟ್ಟಿದ್ರೆ ಆ ದಿನ ರಾತ್ರಿ ಏನು ಮಾಡ್ತೀರಾ ಅಂದರೆ, ಪೌರ್ಣಮಿಯ ರಾತ್ರಿ ಆಕಾಶವನ್ನು ನೋಡುತ್ತಾ, ಅಂದರೆ ಚಂದ್ರನನ್ನು ನೋಡುತ್ತಾ ಓಂ ಚಂದ್ರದೇವಾಯ ನಮಃ ಅಂತ ಹೇಳ್ಕೊಳ್ತಾ ನಿಮಗೆ ಎಷ್ಟು ಸಾರಿ ತೋಚುತ್ತೋ ಹೇಳಿಕೊಂಡು ನಿಮ್ಮ ಮನಸ್ಸಲ್ಲಿ ಇರುವಂಥ ಭಾರಗಳನ್ನೆಲ್ಲ ಇಳಿಸ್ಕೊಂಡ್ಬಿಡಿ, ತುಂಬ ಒಳ್ಳೆಯದಾಗುತ್ತೆ. ಸಾಕಷ್ಟು ಜನಕ್ಕೆ ಒಂದು ಮನಸ್ಸಲ್ಲಿ ಯಾವ ರೀತಿ ದುಗುಡ ಇರುತ್ತೆ ಅಂತ ಹೇಳಿದ್ರೆ ಅದೆಲ್ಲ ಕಡಿಮೆ ಆಗಬೇಕು, ನಮ್ಮ ಕೋರಿಕೆಗಳು ನೆರವೇರಬೇಕು ಅನ್ನುವಂಥವರು ಈ ದಿನ ಒಂದು ಲೋಟ ಹಾಲನ್ನು ನೀವು ಚಂದ್ರದೇವನಿಗೆ ಸಮರ್ಪಿಸಿ. ಹಾಗೂ ಯಾಕಂದರೆ ಅಕ್ಕಿ ಪಾಯಸ ಮಾಡಿಡಬಹುದು. ಬಿಳಿ ಪದಾರ್ಥಗಳಿಂದ ನೀವು ಏನೇ ಮಾಡಿಟ್ಟರೂ ಕೂಡ ಭಗವಂತನಿಗೆ, ಚಂದ್ರನಿಗೆ ತುಂಬ ಇಷ್ಟ. ಈ ದಿನ ನೀವು ಗಾಜಿನ ಲೋಟದಲ್ಲಿ ಒಂದು ಶುದ್ಧವಾದಂಥ ನೀರನ್ನು ಇಟ್ಟು ಒಂದು ಹತ್ತು ಹದಿನೈದು ನಿಮಿಷ, half an hour, one hour ಈ ರೀತಿ ನಿಮ್ಮ ಸಮಯಕ್ಕನುಗುಣವಾಗಿ ಇಟ್ಟು ಕೇಳಿಕೊಂಡು ಆ ಕಿರಣಗಳು, ಶಕ್ತಿದಾಯಕವಾದ ಕಿರಣಗಳು ನೀರಿನ ಮೇಲೆ ಬೀಳುತ್ತೆ. ಅದನ್ನು ಮನೆಯವರೆಲ್ಲರೂ ಕೂಡ ತಗೊಳ್ಬಹುದು. ಇದನ್ನು ನೀವು ಫಾಲೋ ಮಾಡ್ಕೊಂಡು ಬಂದರೆ ನೀವು ಏನು ಅಂದುಕೊಳ್ತೀರ ನೋಡಿ, ಆ ಕೋರಿಕೆಗಳು ತಾನಾಗೆ ನೆರವೇರುವ ಎಲ್ಲ ಸೂಚನೆಗಳು ಕೂಡ ಚಂದ್ರದೇವನು ಕೊಡ್ತಾನೆ ಸ್ನೇಹಿತರೆ. ಯಾಕಂದರೆ ಮನಸ್ಸು ನಾವು ಯಾವ ರೀತಿ ತಗೊಳ್ತೀವಿ, ಯಾವ ರೀತಿ ಆಲೋಚನೆ ಮಾಡ್ತೀವಿ, ಅದರ ಮೇಲೆ ನಮ್ಮ ಯಶಸ್ಸು ಅನ್ನೋದು ಇರುತ್ತೆ. ಅದಕ್ಕೋಸ್ಕರ ಮನಸ್ಸಿನ ಕಾರಕ ಚಂದ್ರನನ್ನು ನಾವು ಆಶೀರ್ವಾದ ಪಡ್ಕೊಳ್ಳೋದಕ್ಕೆ ಈ ರೀತಿಯ ಪೌರ್ಣಮಿ ದಿನಗಳು ಕೆಲಸಕ್ಕೆ ಬರುತ್ತೆ. ತುಂಬ ಒಳ್ಳೆಯದಾಗುತ್ತೆ. ಈ ದಿನಗಳಲ್ಲಿ ಒಳ್ಳೆ ಕೆಲಸಗಳನ್ನು ಮಾಡಿ. ಹಾಗೂ ಮನೆಗೆ ಕಲ್ಲುಪ್ಪನ್ನು ತಗೊಂಡು ಬನ್ನಿ, ಅರಿಶಿಣದ ಪ್ಯಾಕೆಟನ್ನು ತಗೊಂಡು ಬನ್ನಿ. ಗುರುವಾರ ಲಕ್ಷ್ಮಿಯ ವಾರ ಮೊದಲೇ ತಿಳಿಸಿದ್ದೀನಿ, ತುಂಬಾ ವಿಶೇಷವಾಗಿರುತ್ತೆ. ಸಾಕಷ್ಟು ಜನಕ್ಕೆ, ಅದು ಹೆಣ್ಮಕ್ಳಿಗೆ ಎಷ್ಟು ದುಡಿದ್ರು ಅಕಸ್ಮಾತು ಮನೆಯಲ್ಲಿ ಎಷ್ಟೋ ಜನ ಓದ್ಕೊಂಡಿದ್ರು ಕೂಡ ಹೆಣ್ಮಕ್ಳು ಹೊರಗಡೆ ಹೋಗಿ ದುಡಿಯೋದಕ್ಕಾಗಿರೋದಿಲ್ಲ, ಕಾರಣಾಂತರಗಳಿಂದ ಮನೆಯಲ್ಲೇ ಇರ್ತಾರೆ, ಯಜಮಾನನ ಮೇಲೆ ಡಿಪೆಂಡ್ ಆಗಿರ್ತಾರೆ. ಅವರು ಒಂದು ಶಕ್ತಿ ಅನ್ನೋದು ಜಾಸ್ತಿ ಆದರೆ, ದುಡಿಮೆಯ ಕೈ ಬಲ ಜಾಸ್ತಿ ಆದಾಗ ಹೆಣ್ಮಕ್ಳಿಗೂ ಕೂಡ ಕೊಡ್ತಾರೆ. ಆ ಖರ್ಚಿಗೆ, ಮನೆಯಲ್ಲಿ ಮನೆಯನ್ನು ನಿಭಾಯಿಸೋದಕ್ಕೆ ಮಕ್ಕಳು, ಸಂಸಾರ ಪ್ರತಿಯೊಂದು ಕೂಡ ಹೆಣ್ಮಕ್ಳ ಮೇಲೆ ಒಂದು ಆ ಜವಾಬ್ದಾರಿ ಅನ್ನೋದು ಬಿದ್ದಿರುತ್ತೆ. ಅದನ್ನು ನಾವು ನಿಭಾಯಿಸೋದಕ್ಕೂ ಕೂಡ ಮನಸ್ಸು ಅನ್ನೋದು ತುಂಬಾ ಇಂಪಾರ್ಟೆಂಟು. ನಾವು ಮಾಡುವಂಥ ಯೋಚನೆಗಳಿರುತ್ತಲ್ವ, ಅದೆಲ್ಲವೂ ಒಳ್ಳೆ ರೀತಿಯಲ್ಲಾಗೋದಕ್ಕೂ ಕೂಡ ಹೆಣ್ಮಕ್ಳಿಗೆ ಸಹಾಯಕ್ಕೆ ಬರುತ್ತೆ. ಈ ದಿನ ರಾತ್ರಿ ನೀವೊಂದು ಐದು ನಿಮಿಷ ಸಮಯ ಮಾಡಿಕೊಂಡು ಚಂದ್ರ ಭಗವಾನನನ್ನು ನೋಡುತ್ತಾ ಕೇಳಿ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ಎಲ್ರಿಗೂ ಕೂಡ ಒಳ್ಳೆಯದಾಗುತ್ತೆ, ಎಲ್ಲರೂ ಮಾಡ್ಕೊಳ್ಬಹುದು. ಇಂತಹವರೇ ಮಾಡಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ಇನ್ನು ತಪ್ಪದೆ ಈ ದಿನ ಮಾಡಿಕೊಳ್ಳುವಂಥ ಪರಿಹಾರ ಸಂಧ್ಯಾ ಸಮಯದಲ್ಲಿ ನೀವು ಮುಖ್ಯವಾಗಿ ಗಮನದಲ್ಲಿಟ್ಕೊಳ್ಳಿ. ಮನೆಯನ್ನು ನಾವು ಶುಚಿ ಮಾಡಿಟ್ಕೊಂಡಿರಬೇಕು. ಅರಿಶಿಣದ ನೀರನ್ನು ಮನೆಗೆ ಪ್ರೋಕ್ಷಣೆ ಮಾಡ್ಕೊಳ್ಳಿ, ಗುರುಬಲ ಜಾಸ್ತಿ ಆಗುತ್ತೆ. ಲಕ್ಷ್ಮಿಯ ವಾರ ಅಂತ ಹೇಳಿದೆ, ಹೊಸ್ತಿಲನ್ನು ನೀವು ತೊಳೆದು ಕ್ಲೀನಾಗಿ ಅರಿಶಿಣ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಅಕ್ಕಿ ಹಿಟ್ಟಿನಿಂದ ಬಿಡಿ ಸ್ನೇಹಿತರೆ. ಸಂಧ್ಯಾ ಸಮಯದಲ್ಲಿ ಮಾಡುವಂಥ ಪರಿಹಾರ ಅಲ್ವಾ, ಸಂಧ್ಯಾ ಸಮಯದಲ್ಲಿ ನೀವು ತಪ್ಪದೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಲಕ್ಷ್ಮೀದೇವಿ ಪ್ರಸನ್ನಗೊಂಡು ನಿಮ್ಮ ಮನೆಯಲ್ಲಿ ಐಶ್ವರ್ಯ ಅನ್ನೋದು ಆ ತಾಯಿ ಒತ್ತು ತರ್ತಾಳೆ, ಸಂಪತ್ತು ಅನ್ನೋದು ಕೊಡ್ತಾಳೆ. ಯಾಕಂದರೆ ಮನುಷ್ಯನಿಗೆ ನಾವು ಯಾವಾಗಲೂ ಬಡತನದಲ್ಲೇ ಬೆಂದೋಗಿದ್ದೀವಿ ಅಂತ ನಾವು ಕೆಲವೊಂದು ಬಾರಿ ಅಂದ್ಕೊಳ್ತಾ ಇರ್ತೀವಿ. ಯಾವುದೇ ರೀತಿಯಾದಂಥ ಮಕ್ಕಳಿಗಾಗಿರಬಹುದು, ಮನೆಯಲ್ಲಿ ಸಂಸಾರ, ಹೆಂಡ್ತಿ, ಯಾರಿಗೇ ಆಗಲಿ ಅವರು ಇಷ್ಟಪಟ್ಟಂಥದ್ದು ಏನೂ ತಗೊಡೋದಕ್ಕಾಗ್ತಾ ಇಲ್ಲ. ಜೀವನ ಒಂದೇ ರೀತಿಯಲ್ಲಿ ನಡ್ಕೊಂಡು ಹೋಗ್ತಾ ಇದೆ, ಅದು ಕಷ್ಟದ ಜೀವನ ಆಗಿಬಿಟ್ಟಿದೆ. ನಾವು ದುಡಿತಾ ಇದ್ದೀವಿ ನೋಡಿ, ಗಮನದಲ್ಲಿಟ್ಕೊಳ್ಬೇಕು ನಾವೆಲ್ಲರೂ ಕೂಡ.
ನಾವು ದುಡ್ದೇ ತಿನ್ನಬೇಕು. ಕಷ್ಟಪಟ್ಟು ಈ ಜೀವನದಲ್ಲಿ ಪ್ರತಿಯೊಬ್ಬರು ದುಡಿದು ನಾವು ಭಗವಂತನನ್ನು ಕೇಳಬೇಕು ಸ್ನೇಹಿತರೆ. ಆಗ ನಮಗೆ ಆ ಒಂದು ಹಾರ್ಡ್ ವರ್ಕ್ ಅಂತ ಏನು ಹೇಳ್ತೀವಿ, ಅದರ ಜೊತೆ ಅದೃಷ್ಟ ಅನ್ನೋದು ಕೂಡ ಕುಲಾಯಿಸೋದಕ್ಕೆ ಸಹಾಯ ಮಾಡುತ್ತೆ. ಸಾಧ್ಯ ಆದರೆ ಕಲ್ಲುಪ್ಪನ್ನು ತಗೊಂಡು ಬನ್ನಿ ಅಂತ ಹೇಳಿದೆ. ಅರಿಶಿಣದ ಪ್ಯಾಕೆಟು ಈ ರೀತಿ ನೀವು ಕಾಳು ಮೆಣಸನ್ನು ಕೂಡ ತಗೊಂಡು ಬನ್ನಿ. ಪರಿಹಾರಕ್ಕೆ ಒಂದು ದೀಪವನ್ನು ತಗೊಂಡಿದ್ದೆ, ನೀವು ಹೊಸದಾಗಿ ತಗೊಳ್ಬೇಕು ಅಂತೇನೂ ಇಲ್ಲ. ಬಾಗ್ಲತ್ರ ಮಾಡ್ಕೊಳ್ಳಿ, ಹೊಸ್ತಿಲತ್ರ, ನಿಮ್ಮ ಮನೆಯ ಹೊಸ್ತಿಲತ್ರ ಈ ಪರಿಹಾರ ಮಾಡಿಕೊಳ್ಳುವಂಥದ್ದು. ಇಡೀ ಕಲ್ಲುಪ್ಪನ್ನು ಹಾಕಿ ನೀವು ಕಾಳು ಮೆಣಸನ್ನು ಒಂದು ಏಳು ಹಾಕಿ, ಅದರೊಳಗಡೆ ಸ್ವಲ್ಪ ಕರ್ಪೂರವನ್ನು ಹಾಕಿ, ಇದು ಎಲ್ಲವೂ ಕೂಡ ಕರ್ಪೂರ ಹಾಕಿ ಉರಿಸಿದಾಗ ಅದು ಚಿಟಪಟ ಅನ್ನುತ್ತೆ. ಸ್ವಲ್ಪ ಹುಷಾರಾಗಿ ನೀವು ಹ್ಯಾಂಡಲ್ ಮಾಡಬೇಕಾಗುತ್ತೆ. ಇದನ್ನು ಮಾಡುವಾಗ ಬಾಗಿಲು ತೆಗ್ದಿರಿ, ಸಂಧ್ಯಾ ಸಮಯದಲ್ಲಿ ಮಾಡ್ಕೊಳ್ಳಿ. ಸಂಜೆ ನೀವು ಐದು ಗಂಟೆ ಮೂವತ್ತು ನಿಮಿಷದ ಮೇಲೆ ಯಾವಾಗಾದರೂ ಮಾಡ್ಕೊಳ್ಬಹುದು. ಯಾಕಂದರೆ ಸಂಧ್ಯಾ ಸಮಯದಲ್ಲಿ ಶ್ರೀ ಮಹಾವಿಷ್ಣು ಸಮೇತ ಮಹಾಲಕ್ಷ್ಮಿ ಪ್ರತಿಯೊಬ್ಬರ ಮನೆಯನ್ನು ಕೂಡ ನೋಡೋದಕ್ಕೆ ಆ ತಾಯಿ ಬಂದೇ ಬರ್ತಾಳೆ. ಭೂ ಸಂಚರಣೆ ಮಾಡ್ತಾರೆ. ನಾವು ಮಾಡುವಂಥ ಒಂದು ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ಆ ಭಕ್ತಿಯನ್ನು ತೋರಿಸ್ತೀವಲ್ವ, ಆ ಜಾಗದಲ್ಲಿ ನೆಲೆಸ್ಬಿಡ್ತಾರೆ ಸ್ನೇಹಿತರೆ. ಎಲ್ಲ ಕಷ್ಟಗಳು ಕೂಡ ದೂರ ಆಗುತ್ತೆ. ಮನುಷ್ಯನಿಗೆ ಈಗಿರುವಂಥ ಸಮಸ್ಯೆಗಳಲ್ಲಿ ಮುಖ್ಯವಾಗಿ ಹಣಕಾಸಿನ ಸಮಸ್ಯೆ ತುಂಬ ದೊಡ್ಡದಾಗಿ ಕಾಡ್ತಾ ಇರುತ್ತೆ. ಅದು ಸಾಲದ ರೂಪದಲ್ಲಿರಬಹುದು ಅಥವಾ ನಾವು ಇನ್ನೇನೋ ಬಿಸ್ನೆಸ್ ಮಾಡ್ತಾಯಿದ್ದೀವಿ, ಈ ರೀತಿ ಈ ಎಲ್ಲ ಸಮಸ್ಯೆಗಳು ಕೂಡ ಹೊರಟೋಗುತ್ತೆ. ಇದನ್ನು ಸುಡುವಾಗ ಬಾಗಿಲು ತೆಗ್ದಿರಿ, ಕೇಳ್ಕೊಳ್ಳಿ. ಇದನ್ನು ನೀವು ತಣ್ಣಗಾದ ಮೇಲೆ ಹೊರ್ಗಡೆ ಎಲ್ಲಾದರೂ ಯಾರು ತುಳಿದೇ ಇರುವ ಕಡೆ ಹಾಕಬೇಕು ಸ್ನೇಹಿತರೆ. ಸುಮ್ಮನೆ ನಾವು ಅದನ್ನು ರಾತ್ರಿ ಅಲ್ಲೇ ಬಿಟ್ಬಿಡಿ, ತೊಂದರೆ ಇಲ್ಲ, ಬಾಗಿಲ ಹತ್ರನೇ ಬಿಟ್ಬಿಡಿ. ಮಾರನೆಯ ದಿನ ಅದನ್ನು ತಗೊಂಡೋಗ್ಬಿಟ್ಟಿದ್ದೆ. ಯಾರು ತುಳಿದೇ ಇರುವ ಕಡೆ ನೀವು ಹಾಕ್ಬಿಟ್ಟು ಬಂದರೆ ನಿಮ್ಮ ಸಮಸ್ಯೆಗಳು, ಹೊರ್ಗಡೆಯಿಂದ ಬರುವಂಥ ನೆಗೆಟಿವು, ಆಗ ಮನೆಯ ಒಳಗಡೆ ಇರುವಂಥ ನೆಗೆಟಿವ್ ಎಲ್ಲವನ್ನು ಕೂಡ ಅದು ಎಳೆದು ಇಟ್ಕೊಂಡಿರುತ್ತೆ. ಉಪ್ಪಿಗೆ ಅಷ್ಟೊಂದು ಶಕ್ತಿ ಇದೆ. ಮಾಡ್ಕೊಳ್ಳಿ, ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.